ಹಾಯ್ ಫ್ರೆಂಡ್ಸ್, oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Pakistan ಈ ಹೆಸರು ಕೇಳಿದ್ರೆ ನಿಮ್ಗೆ ನೆನಪಾಗುತ್ತೆ? ಭಯೋತ್ಪಾದನೆ, ಅಲ್ಲಿನ ಕೆಟ್ಟ ಆಡಳಿತ, ಸೇನೆ, ಹಳ್ಳ ಹಿಡಿದಂತಹ ಆರ್ಥಿಕ ಪರಿಸ್ಥಿತಿ, ಹಸಿವು, ಒಂದ್ ರೀತಿ ಭೂಮಿಯ ಮೇಲಿನ ನರಕವಾಗಿ ಬದಲಾಗ್ತಾ ಇದೆ. ಇದೀಗ ಈ ದೇಶದ ಬಗ್ಗೆ ಪಾಕ್ ನಟಿ ಒಂದು ಶಾಕಿಂಗ್ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಜೊತೆಗೆ ಮಾಜಿ ಪಾಕ್ ಪ್ರಧಾನಿ ನವಾಜ್ ಷರೀಫ್ ಪಾಕ್ ಬಗ್ಗೆ ಏನ್ ಹೇಳಿದ್ದಾರೆ, ಅಮೆರಿಕ Pakistan ಕ್ಕೆ ಏನ್ ಕಿವಿ ಮಾತನ್ನ ಹೇಳಿದೆ, ಇದೆಲ್ಲವನ್ನು ಕೂಡ ಈ ವರದಿಯಲ್ಲಿ ನೋಡೋಣ. Pakistan ದಲ್ಲಿ ಮಹಿಳೆಯರು ಅನುಭವಿಸುವಂತಹ ಭಯವನ್ನ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಜೀವನ ಪ್ರತಿ ಕ್ಷಣವೂ ಆತಂಕದಿಂದ ಕೂಡಿರ್ತದೆ ಅಂತ ಪಾಕ್ ನಟಿ ಆಯೇಷಾ ಒಮರ್ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ. ಪಾಕ್ನಲ್ಲಿ ಎಲ್ ನೋಡಿದ್ರೂ ಅಪಹರಣ, ಅತ್ಯಾಚಾರ ನಡೀತಲೇ ಇರ್ತದೆ. ಒಂದ್ ರೀತಿಯಲ್ಲಿ ಭಯ. Pakistan ದ ಬೀದಿಗಳಲ್ಲಿ ಮುಕ್ತವಾಗಿ ಓಡಾಡಲು ಸಾಧ್ಯನೇ ಇಲ್ಲ. ಇಲ್ಲಿ ನಾವು ಪ್ರತಿ ಕ್ಷಣ ಆತಂಕದಿಂದಲೇ ಬದುಕ್ತೇವೆ ಅಂತ ಹೇಳ್ಕೊಂಡಿದ್ದಾರೆ. ಹೊರಗೆ ಹೋಗಿ ಮನೆಗೆ ಸೇರುವಂತಹ ಮಧ್ಯದಲ್ಲಿ ನಮ್ಗೆ ಏನಾಗುತ್ತೋ ಅನ್ನುವಂತಹ ಭಯವಿರ್ತದೆ. ನಾವು ಜೀವಂತವಾಗಿ ಮನೆಗೆ ಬರ್ತೀವಾ ಅನ್ನೋದೇ ಒಂದ್ ರೀತಿಯಲ್ಲಿ ಡೌಟ್ಫುಲ್ ಆಗಿರುತ್ತೆ. ಇನ್ನು ಪಾಕ್ನಲ್ಲಿ ಮಹಿಳೆಯರು ಹೊರಗೆ ಬಂದು ಒಂದು ಒಳ್ಳೆ ಗಾಳಿ ತಗೊಳ್ಳಲು ಆಗೋದೇ ಇಲ್ಲ. ಮಹಿಳೆಯರು ಹಾಗೂ ಯುವತಿಯರು ಬೀದಿಯಲ್ಲಿ ಸೈಕಲ್ ಬಿಡಕ್ಕೂ ಕೂಡ ಆಗಲ್ಲ ಅಂತ ಅಂತಹ ಪರಿಸ್ಥಿತಿ ಪಾಕ್ನಲ್ಲಿದೆ. ಈ ಪರಿಸ್ಥಿತಿಯಲ್ಲಿ ಮಹಿಳೆಯರು ಹೇಗ್ ಬದುಕ್ತಾ ಇರಬಹುದನ್ನ ನೀವೇ ಯೋಚಿಸಿ ಅಂತ ಹೇಳಿದ್ದಾರೆ. ಇನ್ನು ಮಾಜಿ ಪ್ರಧಾನಿ ನವಾಜ್ ಷರೀಫ್ ಇಸ್ಲಾಮಾಬಾದ್ನಲ್ಲಿ ತಮ್ಮ ಭಾಷಣದ ವೇಳೆ ತಮ್ಮ ದೇಶ ಅಭಿವೃದ್ಧಿಯಲ್ಲಿ ಹಿಂದೆ ಇರೋದನ್ನ ಉಲ್ಲೇಖಿಸಿ ಮಾತನಾಡಿದ್ದಾರೆ. ನಮ್ಮ ನೆರೆಯ ದೇಶಗಳು ಚಂದ್ರನನ್ನು ತಲುಪಿವೆ ಅಂದ್ರೆ ನಮ್ಮ ಭಾರತದ ಬಗ್ಗೆನೇ ಹೇಳಿದ್ದಾರೆ. ಆದ್ರೆ ನಾವು ಭೂಮಿಯಿಂದ ಮೇಲಕ್ಕೇಳಕ್ಕೆ ತುಂಬಾ ಕಷ್ಟಪಡ್ತಿದ್ವಿ, ಒಂದ್ ರೀತಿಯಲ್ಲಿ ಏಳೇ ಇಲ್ಲ ಅಂತ ಹೇಳ್ಬಹುದು. ಈ ಮೂಲಕ Pakistan ದ ಮಾಜಿ ಪ್ರಧಾನಿ ನವಾಜ್ ಷರೀಫ್ ಮತ್ತೊಮ್ಮೆ ಭಾರತವನ್ನ ಹೊಗಳಿದ್ದಾರೆ. ನಾಲ್ಕನೇ ಬಾರಿಗೆ ಪ್ರಧಾನಿ ಹುದ್ದೆಗೆ ಸ್ಪರ್ಧಿಸ್ತಾ ಇರುವಂತಹ ನವಾಜ್ ಷರೀಫ್ ಮೊನ್ನೆ PMLN ಕೇಡರನ್ನ ಉದ್ದೇಶಿಸಿ ಇಸ್ಲಾಮಾಬಾದ್ನಲ್ಲಿ ಭಾಷಣವನ್ನ ಮಾಡಿದ್ರು. ಈ ವೇಳೆ Pakistan ದ ಆರ್ಥಿಕ ಸ್ಥಿತಿಯನ್ನ ಉಲ್ಲೇಖಿಸಿ ದೇಶದ ಭೀಕರ ಆರ್ಥಿಕ ಪರಿಸ್ಥಿತಿಗೆ Pakistan ಅಂದ್ರೆ ನಾವೇ ಕಾರಣ, ನಮ್ಮ ನೆರೆಹೊರೆಯವರು ಚಂದ್ರನ ತಲುಪಿದ್ದಾರೆ, ಆದ್ರೆ ನಾವು ಅಂದ್ರೆ Pakistan ಇಲ್ಲಿಯವರೆಗೆ ಕೂಡ ನೆಲದಿಂದ ಮೇಲಕ್ಕೆ ಎದ್ದಿಲ್ಲ, ಇನ್ಮುಂದೆ ಹೇಗೆ ಮುಂದುವರಿಯಲು ಸಾಧ್ಯ ಇಲ್ಲ, ನಮ್ಮ ಅವನತಿಗೆ ನಾವೇ ಜವಾಬ್ದಾರರು, ಇಲ್ದಿದ್ರೆ Pakistan ಈ ಹೊತ್ತಿಗೆ ಎಲ್ಲಿಗೂ ತಲುಪ್ತಾ ಇತ್ತು ಅಂತ ಹೇಳಿದ್ರು. ಇನ್ನು ಮುಂದುವರೆದು ಮಾತನಾಡಿದಂತಹ ಅವರು, 2013ರಲ್ಲಿ Pakistan ಅತಿಯಾದ ವಿದ್ಯುತ್ ಲೋಡ್ ಶೆಡ್ಡಿಂಗ್ ಅನ್ನ ಎದುರಿಸ್ತಾ ಇತ್ತು. ನಾವು ಆ ವೇಳೆಗೆ ಅಧಿಕಾರಕ್ಕೆ ಬಂದು ಆ ಸಮಸ್ಯೆಯನ್ನ ಪರಿಹರಿಸಿದ್ವಿ. ಜೊತೆಗೆ ರಾಷ್ಟ್ರದಾದ್ಯಂತ ಭಯೋತ್ಪಾದನೆಯನ್ನ ಮಟ್ಟ ಹಾಕಿದ್ದೇವೆ. ಕರಾಚಿಯಲ್ಲಿ ಶಾಂತಿಯನ್ನು ಸ್ಥಾಪಿಸಿದ್ದೇವೆ. ಅಲ್ಲದೆ ಹೆದ್ದಾರಿಗಳನ್ನ ನಿರ್ಮಿಸಲಾಗಿದೆ. CPEC ಅಂದ್ರೆ China Pakistan ಆರ್ಥಿಕ ಕಾರಿಡಾರ್ ತರಲಾಯಿತು. ಈ ಮೂಲಕ ದೇಶದಲ್ಲಿ ಅಭಿವೃದ್ಧಿ ಮತ್ತು ಸಮೃದ್ಧಿಯ ಹೊಸ ಯುಗ ಪ್ರಾರಂಭವಾಯಿತು ಅಂತ ತಾವು ಪ್ರಧಾನಿಯಾಗಿದ್ದ ವೇಳೆ ಪಾಕಿಸ್ತಾನದಲ್ಲಾದಂತಹ ಧನಾತ್ಮಕ ಬೆಳವಣಿಗೆ ಬಗ್ಗೆ ಮಾಜಿ ಪ್ರಧಾನಿ ನವಾಜ್ ಷರೀಫ್ ಮಾತನಾಡಿದ್ದಾರೆ. ಇನ್ನು ಪಾಕಿಸ್ತಾನದ ಅಧಿಕೃತ ಮಾಧ್ಯಮದ ವರದಿಯ ಪ್ರಕಾರ ನವಾಜ್ ಷರೀಫ್ ಅವರು 3 ಬಾರಿ ಅಂದ್ರೆ 1993, 1999 ಮತ್ತು 2017ರಲ್ಲಿ ಪ್ರಧಾನಿ ಸ್ಥಾನದಿಂದ ಕೆಳಗಿಳಿದಿದ್ದಾರೆ. ಇನ್ನು ಭಾಷಣವನ್ನ ಮುಂದುವರಿಸಿದಂತಹ ಷರೀಫ್ ಅವರು ಪಾಕಿಸ್ತಾನದ ಪ್ರಸ್ತುತ ಬಿಕ್ಕಟ್ಟಿಗೆ ಈಗ ಯಾರನ್ನ ದೂಷಿಸಬೇಕು ಅಂತ ಪ್ರಶ್ನಿಸಿ, ನಾವೇ ನಮ್ಮ ಕಾಲಿಗೆ ಗುಂಡನ್ನ ಹಾರಿಸ್ಕೊಂಡಿದ್ದೀವಿ ಅಂತ ತಮ್ಮ ಪರಿಸ್ಥಿತಿಯ ಬಗ್ಗೆ ವಿವರಿಸಿದ್ದಾರೆ. ತಮ್ಮ ರಾಷ್ಟ್ರವು ಅಭಿವೃದ್ಧಿ ಹೊಂದಲು ಬಯಸಿದ್ರೆ ಮೊದಲು ಪಾಕಿಸ್ತಾನದಲ್ಲಿರುವಂತಹ ಮಹಿಳೆಯರಿಗೆ ಗೌರವವನ್ನು ಕೊಡಿ, ಅವರ ಅಭಿವೃದ್ಧಿಗೆ ಆದ್ಯತೆಯನ್ನು ನೀಡಬೇಕು ಅಂತ ಕರೆ ನೀಡಿದ್ದಾರೆ. ಇಲ್ಲಿಯವರೆಗೆ ಅಭಿವೃದ್ಧಿ ಹೊಂದಿದ ಪ್ರತಿಯೊಂದು ರಾಷ್ಟ್ರವು ಮಹಿಳೆಯರಿಗೆ ಆದ್ಯತೆಯನ್ನು ನೀಡಿದೆ. ಆ ದೇಶಗಳೆಲ್ಲ ಅಭಿವೃದ್ಧಿಗಾಗಿ ಮಹಿಳೆಯರನ್ನ ಮುಂದೆ ತಂದಿದ್ದಾರೆ. ಮಹಿಳೆಯರು ಅಭಿವೃದ್ಧಿಗೆ ಸಮಾನ ಭಾಗಿಗಳಾಗಿರ್ಬೇಕು ಅಂತ ನಾನು ಭಾವಿಸ್ತೇನೆ. ಮಹಿಳೆಯರು ಪುರುಷರೊಂದಿಗೆ ಸಮಾನವಾಗಿರ್ಬೇಕು, ಈ ದೇಶದ ಸೇವೆಯಲ್ಲಿಯೂ ಮುಂದೆ ಹೋಗ್ಬೇಕು ಅಂತ ದೇಶದ ಜನತೆಗೆ ಅರಿವನ್ನು ಮೂಡಿಸುವಲ್ಲಿ ಪ್ರಯತ್ನಿಸಿದ್ದಾರೆ. ಇನ್ನು ಅಮೆರಿಕ ಕೂಡ ಪಾಕಿಸ್ತಾನದ ಕಣ್ಣನ್ನು ತೆರೆಸಲು ಪ್ರಯತ್ನ ಪಟ್ಟಿದೆ. ಒಂದ್ ರೀತಿಯಲ್ಲಿ ಕಿವಿ ಮಾತನ್ನ ಹೇಳಿದೆ. ಹೌದು, ಚೀನಾವನ್ನ ನಿಯಂತ್ರಿಸಿ ಭಾರತದ ಜನತೆಗೆ ಶಾಂತಿ ಮತ್ತು ವ್ಯವಹಾರ ವೃದ್ಧಿಗೊಳಿಸಿ ಅಂತ ಪಾಕಿಸ್ತಾನಕ್ಕೆ ಅಮೆರಿಕ ಸರ್ಕಾರ ಕಿವಿ ಮಾತನ್ನ ಹೇಳಿದೆ. ಅಂದ್ರೆ ಚೀನಾವನ್ನ ನಿಮ್ಮ ದೇಶದ ಒಳಗೆ ತುಂಬಾ ಎಂಟರ್ ಆಗಕ್ಕೆ ಬಿಡಬೇಡಿ, ಅವರನ್ನ ನಿಯಂತ್ರಿಸಿ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪ್ರಾಮುಖ್ಯತೆಯನ್ನು ಕೊಡಿ, ಎಲ್ಲದಕ್ಕೂ ಕೂಡ China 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 ಅಂತ ಹೋಗೋದನ್ನ ನಿಲ್ಲಿಸಿ ಅಂತ ಹೇಳಿದ್ದಾರೆ. ಇನ್ನು ಅಮೆರಿಕ ಪ್ರವಾಸದಲ್ಲಿರುವಂತಹ ಪಾಕ್ ಸೇನಾ ಮುಖ್ಯಸ್ಥ ಜನರಲ್ ಸೈಯದ್ ಆಸಿಮ್ ಮುನೀರ್ ಅವರೊಂದಿಗೆ ಮಾತುಕತೆ ನಡೆಸಿದಂತಹ ಅಮೆರಿಕದ ವಿದೇಶಾಂಗ ಸಚಿವ ಆಂಟನಿ ಬ್ಲಿಂಕನ್, ರಕ್ಷಣಾ ಸಚಿವ ಲಾಯ್ಡ್ ಆಸ್ಟಿನ್ ಪಾಕ್ನಲ್ಲಿ China ಆರ್ಥಿಕ ಕಾರಿಡಾರ್ ನಿರ್ಮಾಣದ ನೆಪದಲ್ಲಿ ಸಾಲ ನೀಡುವಿಕೆ, ಮೂಲಭೂತ ಸೌಕರ್ಯಗಳ ಕ್ಷೇತ್ರದಲ್ಲಿ ಭಾರಿ ಪ್ರಮಾಣದಲ್ಲಿ ಬಂಡವಾಳ ಹೂಡಿಕೆಯಿಂದ ಮುಂದೆ ನಿಮ್ಗೆ ಆಪತ್ತಾಗುತ್ತೆ, ದೊಡ್ಡ ಸಮಸ್ಯೆ ಉಂಟಾಗುತ್ತೆ, ಅದಕ್ಕೆ ಈಗ್ಲಿಂದಲೇ ನಿರ್ಬಂಧಿಸಿ, ಅದಕ್ಕೆಲ್ಲ ಮುಂದೆ ಅವಕಾಶವನ್ನ ಕೊಡಬೇಡಿ. ಹಾಗೆಯೇ ಭಾರತದ ಜೊತೆಗೆ ಶಾಂತಿ ಸ್ಥಾಪನೆಗೆ ಆದ್ಯತೆ ಮತ್ತು ವ್ಯಾಪಾರ ವೃದ್ಧಿಗೊಳಿಸುವ ಬಗ್ಗೆ ಸರ್ಕಾರ ಯೋಚಿಸಬೇಕು, ಅದರ ಕಡೆಗೆ ನಿಮ್ಮ ಗಮನ ಇರಲಿ, ಮನಸ್ಸನ್ನ ಮಾಡಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, Pakistan ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಒಂದು ಬಂಡ ದೇಶ. ಯಾರು ಏನೇ ಹೇಳಿದ್ರು, ಯಾರು ಏನೇ ಕಿವಿ ಮಾತನ್ನ ಹೇಳಿದ್ರು, ಗಿಳಿಗೆ ಪಾಠ ಮಾಡ್ತಾರೆ, ಗಿಣಿ ಪಾಠ ಅಂತ ಹೇಳ್ತಾರಲ್ವಾ, ಆ ತರ ಮಾಡಿದ್ರು ಕೂಡ Pakistan ಬದಲಾಗುತ್ತಾ ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕ್. ಚೀನಾದ ಸಹವಾಸವನ್ನ ಬಿಟ್ರೆ ಪಾಕ್ ಅಭಿವೃದ್ಧಿಯನ್ನ ಹೊಂದಬಹುದು ಅಥವಾ ಪಾಕ್ ನೆಮ್ಮದಿಯಾಗಿ ಬದುಕಬಹುದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.